ಎಲ್ಲರಿಗೂ ನಮಸ್ಕಾರ. ನಾನು ಇಂದು ಈ ವಾರದ ರೀಡಿಂಗ್ ಹೇಗಿದೆ, ಈ ವಾರದ ನಿಮ್ಮ ಭವಿಷ್ಯ ಹೇಗಿದೆ ಅನ್ನೋದನ್ನು ಇವತ್ತು ನಿಮಗೆ ಕಾರ್ಡ್ ಮುಖಾಂತರ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೇನೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಮತ್ತು ನೀವು ಈ ವಿಡಿಯೋನ ಯಾವಾಗ ನೋಡ್ತೀರ ಆವಾಗಿಂದ ರೆಸೊನೇಟ್ ಆಗುತ್ತೆ. ಇದು ಯಾರಿಗೆ ರೆಸೊನೇಟ್ ಆಗಿಲ್ವೋ ಅವರು ಇದನ್ನ ಸ್ಕಿಪ್ ಮಾಡಬಹುದು. ಮತ್ತೆ ನೋಡೋಣ, ಇವತ್ತಿನಿಂದ ಒಂದು ವಾರದಲ್ಲಿ ನಿಮ್ಮ ಭವಿಷ್ಯ ಏನಿದೆ, ಹೇಗಿದೆ ಅನ್ನೋದನ್ನು ನೋಡೋಣ. ಹಲೋ ಸ್ನೇಹಿತರೆ, ವಾರದ ರೀಡಿಂಗ್ ಏನಾಗಿದೆ ಅನ್ನೋದನ್ನು ಇವತ್ತು ಕಾರ್ಡ್ ಮುಖಾಂತರ ನೋಡೋಣ. ಶಫಲ್ ಮಾಡೋಣ ಕಾರ್ಡನ್ನು. Thank you universe, thank you, thank you so much. ನೀವು ನನ್ನ ವ್ಯೂವರ್ಸ್ಗೆ ವಾರದ ರೀಡಿಂಗಲ್ಲಿ ಅವರಿಗೆ ಯಾವ ಥರ ಮಾಹಿತಿ ಕೊಡ್ತೀರಾ, ಅವ್ರಿಗೆ ಯಾವ ಥರ ಗೈಡೆನ್ಸ್ ಮಾಡ್ತೀರಾ ಅನ್ನೋದನ್ನ ತಿಳಿಸ್ಕೊಡಿ. Thank you spirit, thank you universe, thank you so much. ನಿಮ್ಮ ಗೈಡೆನ್ಸ್ ನಮ್ಮ ವ್ಯೂವರ್ಸಿಗೆ ತುಂಬಾನೇ ಸಪೋರ್ಟಿವ್ ಆಗಿರುತ್ತೆ. ಆ ಥರ ನಮಗೆ ಸಪೋರ್ಟ್ ಮಾಡಿ. Thank you, thank you so much. ನಮ್ಮ ವ್ಯೂವರ್ಸಿಗೆ ಯಾವ ಥರ ಗೈಡೆನ್ಸ್ ಮಾಡ್ತಾ ಇದ್ದೀರಾ ಈ ವಾರದಲ್ಲಿ? Thank you, thank you spirit. Wow, the Emperor. Guide ಮಾಡ್ತೀನಿ. Two of Swords, King of Pentacle, Six of Swords ಅಂದರೆ ನೈಟ್ ಆಫ್ ಸ್ವೋರ್ಡ್ಸ್. ಈ ವಾರದ ರೀಡಿಂಗ್ ನಿಮಗೆ ತುಂಬಾನೇ ಚೆನ್ನಾಗಿದೆ. ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆ ತುಂಬಾನೇ ಅನುಕೂಲ ಆಗುವಂತಹ the empress. ಅಂದ್ರೆ ನೀವು ಅನ್ಕೊಂಡಂತಹ ಯಾವ್ದಾದ್ರು ವಿಶ್, ಅಂದ್ರೆ ಮ್ಯಾನಿಫೆಸ್ಟಿಂಗ್ ಯಾವಾದ್ರೂ ಮಾಡ್ತಾ ಇದ್ರಿ ಅಂದ್ರೆ, ಅಥವಾ ಮೆಡಿಟೇಷನ್ ಮಾಡ್ತಾ ಇದ್ರಿ, ಅಥವಾ ನೀವೇನೋ ಒಂದು ದೇವರಲ್ಲಿ ಆಗ್ಲಿ ಅಥವಾ ಯಾವ್ದ್ರಲ್ಲಿ ಒಂದು ಹರಕೆ ಕಟ್ತಾ ಇದ್ರಿ, ಹರಕೆ ಇಟ್ಕೊಂಡಿದ್ರಿ ಅಂತ ಅಂದ್ರೆ ಅವೆಲ್ಲ ನಿಮ್ಗೆ ವಿಶ್ ಫುಲ್ಫಿಲ್ ಆಗುವಂತಹ ಚಾನ್ಸ್ ಇದೆ. ಅಂದ್ರೆ ನೀವು ಹಿಂದೆ ಎಷ್ಟು ಕಷ್ಟಪಟ್ಟಿದ್ದೀರಾ ಅಷ್ಟು ಕಷ್ಟಕ್ಕೆ ಇವತ್ತು ನಿಮಗೆ ಈ ವಾರದಲ್ಲಿ ನಿಮಗೆ ಪ್ರತಿಫಲ ಸಿಗುವಂತಹ ಚಾನ್ಸ್ ಇದೆ. ಆಮೇಲೆ ಯಾರಾದ್ರೂ ನಿಮಗೆ ನೀವು ಅನ್ಕೊಂಡಂತಹ ಕೆಲಸಗಳು ಆಗೇ ಇಲ್ಲ, ಒಂದು ದೇವ್ರ ಹತ್ರ ಹರಕೆ ಆಗ್ಲಿ ಅಥವಾ ನೀವು ಏನೇ ಒಂದ್ ಮಾಡ್ತಾ ಇದ್ದೀರಿ ಅಂತ ಅನ್ಕೊಂಡ್ರು ಸಹಿತ ಅವೆಲ್ಲ ನಿಮ್ಮ ಈ ವಾರದಲ್ಲಿ ಈಡೇರುವಂತಹ ಈ ಕಾರ್ಡು ತೋರಿಸ್ತಾ ಇದೆ. ಮತ್ತೆ ನೀವು ಹಿಂದೆ ತುಂಬಾನೇ ಸ್ಟ್ರಗಲ್ ಪಟ್ಟಿದ್ದೀರಾ ಅನ್ಸುತ್ತೆ, ಕಣ್ಣೀರ್ ಹಾಕಿದ್ದೀರಾ ನಿಮ್ಮ ಜೀವನದಲ್ಲಿ. ನನಗೆ ಇದು ಯಾಕಾಗಿಲ್ಲ, ನಾನು ಯಾಕೆ ಇದು ಮಾಡ್ತಾ ಇದ್ದೀನಿ, ನಾನು ಏನೇ ಒಂದು ಅನ್ಕೊಂಡ್ರು ಆ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ ಯಾರೆಲ್ಲ ಮನಸ್ಸಿಗೆ ನೋವನ್ನು ಪಟ್ಕೊಂಡಿದ್ದೀರಾ, ಆ ನೋವಿನಿಂದ ಈ ವಾರದಲ್ಲಿ ನಿಮಗೆ ಅಥವಾ ಈ ವಾರದಲ್ಲಿ ಅಥವಾ ನೆಕ್ಸ್ಟ್ ವೀಕ್ ಅಲ್ಲಿ ನಿಮಗೆ ಆ ವಿಶ್ ಫುಲ್ಫಿಲ್ ಆಗುವಂತಹ ಕಾರ್ಡ್ ಇದು. ಟೂ ಆಫ್ ಸೋರ್ಡ್ಸ್ ಅಂತ ಬಂದಿದೆ. ಟೂ ಆಫ್ ಸೋರ್ಡ್ಸ್ ಅಂದ್ರೆ ನಿಮ್ಮ ಎಲ್ಲಾ ವಿಶ್ಗಳು ವಿಶ್ ಫುಲ್ಫಿಲ್ ಆಗುವಂತಹ ಸಮಯ ಬಂದಿದೆ. ಬಟ್ ನೀವೇನ್ ಮಾಡ್ತಾ ಇದ್ದೀರಾ, ಆ ವಿಶ್ ಅಲ್ಲಿ ನೀವು ಅನ್ಕೊಂಡಿರೋಂಥ ಯಾವಾದ್ರೂ ಒಂದಾಗಿರ್ಬೋದು ಅಥವಾ ಎರಡಾಗಿರ್ಬೋದು, ಆ ಕಡೆ ಅಂದ್ರೆ ನಿಮ್ಮ ಬ್ಯಾಲೆನ್ಸ್ ಹೇಗಿದೆ ಅನ್ನೋದನ್ನ ಈ ಕಾರ್ಡ್ ತೋರಿಸ್ತಾ ಇದೆ. ಅಂದ್ರೆ ಮೂನ್ ಕಾರ್ಡ್ ಇದು. ಮೂನ್ ಕಾರ್ಡ್ ನಿಮ್ಮ ಎಮೋಷನ್ಸ್ ನೀವು ಹೇಗೆ ಇಟ್ಕೊಂಡಿರ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದ್ರ ಮೇಲೆ ನಿಮ್ಮ ಈ ವಾರದಲ್ಲಿ ಅನ್ಕೊಳ್ಳುವಂತಹ ಬ್ಯಾಲೆನ್ಸ್, ನೀವು ಹೇಗ್ ಬ್ಯಾಲೆನ್ಸ್ ಮಾಡ್ತೀರಾ, ನನ್ನ ಎಲ್ಲಾ ಕೆಲಸಗಳು ಚೆನ್ನಾಗಿದೆ, ಈ ಕೆಲಸ ಹೇಗಾಗುತ್ತೆ, ನಾನು ಈ ಕೆಲಸದಲ್ಲಿ ಅಂದ್ರೆ ನಿಮ್ಮ ಅಪರ್ಚುನಿಟಿಗಳು ಎರಡು ಮೂರು ಬಂದಿರ್ಬೋದು, ಇದನ್ನ ತಗೊಳ್ಳೋ ಅದನ್ನ ತಗೊಳ್ಳೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವ್ ಏನೇ ಒಂದ್ ಅನ್ಕೊಂಡ್ರಿ ಅಂತ ನಿಮ್ಮ ಮನಸ್ಸನ್ನ ಹಿಡಿತದಲ್ಲಿ ಇಟ್ಟುಕೊಂಡು, ಹಿಡಿತದಲ್ಲಿ ಅಂದ್ರೆ ಹೊರಗೆ ಹೋಗುವಾಗ ತಾಯಿ ತಂದೆಯವರ ಆಶೀರ್ವಾದ ತಗೋಬೇಕು. ಆಮೇಲೆ ನಿಮ್ಮ ವಿಶ್ವಾಸ, ನಿಮ್ಮ ಮನಸ್ಥಿತಿ ನಿಮ್ಮ ಕಂಟ್ರೋಲಲ್ಲಿ ಇದ್ರೆ ನೀವೇನ್ ಅನ್ಕೊಂಡಿರಿದ್ದೀರ ಅದು ನಿಮ್ಮ ಕೈ ಸೇರುತ್ತೆ ಅನ್ನೋದು ಈ ಕಾರ್ಡ್. ಆಮೇಲೆ ನೀವು ಏನಾದ್ರು ಕಿಂಗ್ ಆಫ್ ಪೆಂಟಿಕಲ್ ಅಂತ ಅಂದ್ರೆ ನೀವೇನಾದ್ರೂ ಹಣಕಾಸಿನ ಅಡಚಣೆಯಲ್ಲಿ ಇದ್ರಿ ಅಂದ್ರೆ ಆ ಹಣಕಾಸುಗಳನ್ನು ನಿಮ್ಮ ಜೀವನದಲ್ಲಿ ಫ್ರೂಟ್ಫುಲ್ ಆಗಿ ರಿಸಲ್ಟ್ ಬರ್ತಾ ಇದೆ. ನೀವು ಅನ್ಕೊಂಡಷ್ಟಕ್ಕಿಂತ ಹೆಚ್ಚು ದೇವರು ನಿಮಗೆ ಕೊಡ್ತಾ ಇದ್ದಾನೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇದು ಪೆಂಟಿಕಲ್ ಅಂದ್ರೆ ನಿಮ್ಮ ಹಣದ ಕಾರ್ಡ್ ಇದು. ಇದು ಹಣದ ಕಾರ್ಡು. ನೀವು ಇಷ್ಟು ವರ್ಷದಲ್ಲಿ ಎಷ್ಟು ಕಷ್ಟಪಟ್ಟಿದ್ದೀರಾ, ಆ ಕಷ್ಟಕ್ಕೆ ಇದು ಇವತ್ತು ನಿಮಗೆ ಪ್ರತಿಫಲ ಕೊಡುವಂತಹದ್ದು. ತುಂಬಾನೇ ಹಿಂದಿನ ಟೈಮಲ್ಲಿ ತುಂಬಾನೇ ಕಷ್ಟಪಟ್ಟಿದ್ದೀರಾ ನೀವು. ಒಂದು ಕುಟುಂಬದಲ್ಲಿ ಆ ಕುಟುಂಬ ಸಮೇತ ನೀವು ಕಷ್ಟಪಟ್ಟಿರೋದೆಲ್ಲದು ಈ ಸರಿ ನಿಮ್ಗೆ ಫುಲ್ಫಿಲ್ ಆಗಿ ರಿಸಲ್ಟ್ ಸಿಗುತ್ತೆ ಅನ್ನೋದು. ಆಮೇಲೆ ಯಾರಾದ್ರೂ ನೀವು ಟ್ರಾವೆಲ್ ಮಾಡ್ತಾ ಇದ್ರಿ ಅಂದ್ರೆ ಟ್ರಾವೆಲ್ಗೆ ಇದು ಒಳ್ಳೆ ಕಾರ್ಡು. ನೀವು ಟ್ರಾವೆಲಿಂಗ್ ಮಾಡ್ತಿರ್ಬೋದು, ಎಲ್ಲೋ ಹೋಗ್ಬೇಕು ಅಂತ ಹೇಳಿ ಫ್ಯಾಮಿಲಿ ಸಮೇತ ನೀವು ಹೋಗ್ಬೇಕು ಅನ್ಕೊಂಡಿದ್ರೆ ಅಂದ್ರೆ ಈ ವಾರದಲ್ಲಿ ನೀವು ಅದನ್ನ ನೋಡಬಹುದು.
ನೈಟ್ ಆಫ್ ಸ್ವೋರ್ಡ್ಸ್ ಅಂದ್ರೆ ನೀವು ಒಂಥರ ಹೇಗಂದ್ರೆ ರಾಜನ ತರ, ಇಷ್ಟು ದಿನ ನೀವೇನ್ ಕಷ್ಟಪಟ್ಟಿದ್ರೆ ಆ ಕಷ್ಟಕ್ಕೆಲ್ಲ ಒಂದು ಪ್ರತಿಫಲ ಸಿಕ್ಕಿದೆ ಅನ್ನೋದು ಇವತ್ತಿನ ಈ ವಾರದ ರೀಡಿಂಗ್ ಆಗಿರುತ್ತೆ. ಇದು ಒಟ್ಟಾರೆಯಾಗಿ ನೀವು ಅನ್ಕೊಂಡಿರುವಂತಹ ಎಲ್ಲಾ ಕೆಲಸಗಳು ವಿಶ್ ಫುಲ್ಫಿಲ್ ಆಗಿ ನಿಮ್ಮ ಕನಸುಗಳು ಈಡೇರುವಂತಹ ದಿನ. ಈ ವಾರದಲ್ಲಿ ನಿಮ್ಮ ಎಲ್ಲಾ ಕನಸುಗಳು ಈಡೇರುತ್ತವೆ ಅನ್ನೋದು ಈ ಕಾರ್ಡ್ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಏಂಜಲ್ಸ್ ಕಾರ್ಡ್ ಏನು, ಏಂಜಲ್ಸ್ ನಿಮಗೆ ಏನ್ ಗೈಡೆನ್ಸ್ ಕೊಡ್ತಾರೆ ಅನ್ನೋದನ್ನ ನೋಡೋಣ. ಈ ವಾರದಲ್ಲಿ ನೀವು ಯಾವ ತರ ಇರಬೇಕು ಅನ್ನೋದನ್ನ ಏಂಜಲ್ಸ್ ಮುಖಾಂತರ ಕೇಳೋಣ. ಏಂಜಲ್ಸ್, ನಮ್ಮ ವ್ಯೂವರ್ಸಿಗೆ ನಿಮ್ಮ ಒಳ್ಳೆ ಆನ್ಸರ್ ಬೇಕಾಗಿದೆ. ನೀವೇನ್ ಗೈಡ್ ಮಾಡ್ತಾ ಇದ್ದೀರಾ? ನಾ ಹೇಳಿಲ್ವಾ ನಿಮಗೆ, ಆಪರ್ಚುನಿಟಿಗಳು ನಿಮಗೆ ಹುಡ್ಕೊಂಡ್ ಬಂದು ಬರಬಹುದು. ಆಪರ್ಚುನಿಟಿಗಳು ನಿಮಗೆ ಬಂದಿರಬಹುದು. ಆ ಆಪರ್ಚುನಿಟಿಗಳನ್ನ ದೇವ್ರು ಕೊಟ್ಟಿದ್ದಾನಲ್ಲ, ಆ ಆಪರ್ಚುನಿಟಿಗಳನ್ನ ನೀವು ಬಳಿದು ಬಾಚ್ಕೋಬೇಕು ಅಂತಾರಲ್ಲ, ಆ ತರ ನೀವು ಅದನ್ನ ಯೂಸ್ ಮಾಡ್ಕೋಬೇಕು. ಹೇಗೆಲ್ಲ ಯೂಸ್ ಮಾಡ್ಕೋಬೇಕು ಅನ್ನೋದು ನಿಮ್ಮ ಅನಿಸಿಕೆ ಅದು. ಬಟ್ ನಿಮ್ಮ ಆಪರ್ಚುನಿಟಿಗಳನ್ನ ದೇವ್ರು ಕೊಟ್ಟಂತನ್ನ ನೀವು ಆ ಯೂನಿವರ್ಸಿಗೆ thanks ಹೇಳುವ ಮುಖಾಂತರ ನೀವು ಅದನ್ನ ನಿಮ್ಮದಾಗಿಸ್ಕೋಬಹುದು. ಯೂನಿವರ್ಸ್ ಹೇಳ್ತಾ, ಏಂಜಲ್ಸ್ ಹೇಳ್ತಾ ಇರೋದು, it's up to you. ಇದು ನಿಮ್ಮ ದಿನ, ಈ ವಾರ ನಿಮ್ಮದು ವಾರ ಆಗಿದೆ ಅಂತ ಹೇಳಿ ಏಂಜಲ್ಸ್ ನಿಮಗೆ ತೋರಿಸ್ತಾ ಇದ್ದಾರೆ. ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. Thank you, thank you so much.